ಬಹಳ ಕಡಿಮೆ ಹಣದಲ್ಲಿ, ಕಡಿಮೆ ವ್ಯವಹಾರದಲ್ಲಿ ಸಂಪೂರ್ಣ ಆಸ್ತಿಯನ್ನು ಅವ್ರಿಗೆ ಕೊಡ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಇಲ್ಲಿ ನೇರವಾಗಿ ಆಪಾದನೆ ಮಾಡ್ತೀನಿ. ಬಿಡಿಎ ಚೇರ್ಮನ್ ರವರ ಕೈವಾಡ ಇದೆ, ನಗರಾಭಿವೃದ್ಧಿಗಳ ಕೈವಾಡ ಇದೆ. ಎಲ್ಲೋ ಒಂದ್ ಕಡೆ ಮಾನ್ಯ ಮುಖ್ಯಮಂತ್ರಿಗಳು ಸುಮ್ಮನೆ ಇದ್ರೆ ಅದು ನಿಮಗೂ ತಗಲಾಕೊಳ್ಳುತ್ತೆ. ಈಗ ಮೂಡ ಹಗರಣದಲ್ಲಿ ಏನೇನು ಅಧ್ವಾನ ಆಯ್ತಲ್ಲ, ಹಾಗೆ ಬೇಜವಾಬ್ದಾರಿತನದಿಂದ ಇರಬೇಡಿ. ಇಂತಹ ಹಗರಣಗಳು ಇನ್ನೂ ನೂರಾರು ಸಿಗೋ ಚಾನ್ಸಸ್ ಇದೆ. ಇದನ್ನ ಆದಷ್ಟು ಬೇಗ 20ರಲ್ಲಿ ತಡೆ ಹಿಡಿದಿದ್ದನ್ನ ಅದೇ ಆದೇಶವನ್ನು ಮುಂದುವರಿಸಿ ಬಿಡಿಎನ ಇಟ್ಕೋತದೆ ಮಾಡಿ, ಶಾಲಾ ಕಟ್ಸಿ. ನೀವು ಉಚಿತವಾಗಿ ಏನೇನೋ ಕೊಡ್ತೀರಲ್ಲ, ಆರೋಗ್ಯ ಭಾಗ್ಯ ಕೊಡ್ತಿದ್ದೀರಾ, ವಿದ್ಯಾಭ್ಯಾಸ ಕೊಡ್ತಿದ್ದೀರಾ, ಈ ಮಾರಾಟ ಮಾಡೋ ಬದಲು ಮಾಡಿ ಅದನ್ನ. ನಮ್ಮಂತ ಶೋಷಣೆ ಒಳಗರಿಗೆ ಪ್ರತಿಯೊಬ್ಬರು ವಿದ್ಯಾಭ್ಯಾಸ ಮಾಡಬೇಕು, ಶಾಲೆ ಕಾಲೇಜುಗಳನ್ನು ಕಟ್ಟಿ, ಪಾರ್ಕ್ಗಳನ್ನು ಮಾಡಿ, ಲಂಗ್ ಸ್ಪೇಸ್ ಹುಡುಕಾಕ ಮಾಡಕ್ ಮಾಡಿ. ಆ ದೃಷ್ಟಿಯಿಂದ ನಾವು ಆಮ್ ಆದ್ಮಿ ಪಾರ್ಟಿ ಇವರ ಹೋರಾಟಕ್ಕೆ ಸಂಪೂರ್ಣ ಪಕ್ಷ ಭೇದ ಹೊರತು ನಾವು ಮಾರಾಟಕ್ಕೆ ಬೆಂಬಲ ಕೊಡ್ತಾ ಇದ್ದೀವಿ. ಬಹಳ ಉದ್ದನೆ ಭಾಷಣ ಮಾಡೋ ಅಗತ್ಯ ಇಲ್ಲ. ಈಗಾಗಲೇ ನಮ್ಮ ಇವರು ಕಡೆ ಹೋರಾಟಕ್ಕೆ ಬಂದಿರತಕ್ಕಂತ ನಮ್ಮ ಬಿಡುಗಡೆ ಚಿರತೆಗಳ ಕರ್ನಾಟಕ ಬೃಹತ್ ಪಟ್ಟಣದೊಳಗೆ ಕೆಲವು ಬೇಡಿಕೆಗಳಿರ್ತವೆ. ಮೊದಲನೇ ಬೇಡಿಕೆನೇ ಇದು, ಯಾವ ಕಾರಣಕ್ಕೂ ಈ ಗುತ್ತಿಗೆಯನ್ನ ಕೊಡಬಾರ್ದು ಮತ್ತು ತಡೆ ಹಿಡಿಯೋದಷ್ಟೆಲ್ಲ ಕ್ಯಾನ್ಸಲ್ ಮಾಡಬೇಕಾಗಿದೆ ಓಪನ್ ಆಗಿ. ಇದು ಮಾನ್ಯ ಮುಖ್ಯಮಂತ್ರಿಗಳನ್ನೇ ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಬಿಡಿಎ ಮಂತ್ರಿಗಳನ್ನ ಕೇಳಕ್ ಹೋದ್ರೆ ಅವರೇ ಕೈವಾಡ ಇದ್ರೆ ನಾವೇನ್ ಮಾಡಕ್ಕಾಗುತ್ತೆ? ಇನ್ನು ಬಿಡಿಎ ಯಾರಿ ಅವ್ರದ್ದೇ ಫೇವರಿಕೋ ಎಂತದೋ ಒಂದು ಕಂಪನಿ ಇದೆಯಂತೆ, ಎದ್ದು ಕಾಣಿಸುತ್ತೆ. ಅದಕ್ಕೆ ನಾನಿದು ಕೇಳ್ತಾ ಇರ್ತಕ್ಕಂಥದ್ದು, ಒಂದು ಗುತ್ತಿಗೆ ಹೆಸರಿನಲ್ಲಿ, ಖಾಸಗೀಕರಣದ ಹೆಸರಿನಲ್ಲಿ, ಅಕ್ರಮದ ಹೆಸರಿನಲ್ಲಿ ಹಗಲು ದರೋಡೆ ಮಾಡ್ತಾ ಇದ್ದೀರಾ. ಬೇರೆಯವರಿಗೆ ವಿಚಾರ ಹೇಳ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ಬಿಜೆಪಿಯನ್ನು ಹೋಗಿಸ್ಬೇಕು ಅನ್ನೋ ಕಾರಣಕ್ಕೆ ಹಿಂದಿನ ಚುನಾವಣೆಯಲ್ಲಿ ಅಭೂತಪೂರ್ವ ಜಯವನ್ನು ನಿಮಗೆ ತಂದುಕೊಟ್ಟಿದ್ದಾರೆ. ನೀವು ಅದೇ ದಾರಿಯಲ್ಲಿ ಹೋಗೋದಾದ್ರೆ ಯಾಕೆ ಬೇಕು? ಸರ್ಕಾರ ಬೇಕಾ ನಿಮ್ಮದು? ನಿಮ್ಮ ಅಧಿಕಾರ ಬೇಕಾ? ಅದರಿಂದ ಬೆಂಗಳೂರಿನ ಈ ಒಂದು ಭೂಮಿ ಹಗರಣದ ಅವ್ಯವಹಾರವನ್ನು ತಡೆ ಮಾಡಿ ದಯಮಾಡಿ ಸರ್ಕಾರ ಎಚ್ಚೆತ್ಕೋಬೇಕು ಅನಿವಾರ್ಯವಾಗಿ. ಈ ಬೇಡಿಕೆಗಳು ಯಾವ್ಯಾವ ಸಂಪೂರ್ಣ ಬೆಂಬಲ ಕೊಡದೆ ಆಟದ ಮೈದಾನ ಒದಗಿಸಿ, ಖಾಸಗೀಕರಣ ನಿಲ್ಲಿಸಿ, ಬಡವರಿಗೆ ನಿವೇಶನಕ್ಕಾಗಿ ಭೂಮಿ ಒತ್ತುವರಿದಾರರಿಂದ ಭೂಮಿ ವಶಪಡಿಸುವ ಬಗ್ಗೆ, ಕೂಡ್ಲು ಸ್ಲಂಗೆ ಮೂಲಭೂತ ಸೌಕರ್ಯ ಕಲ್ಪಿಸಿ ಹಕ್ಕುಪತ್ರ ಕೊಡಿ, ನೈಜ ವ್ಯಾಪಾರಿಗಳಿಗೆ ಮಳಿಗೆ ನೀಡಿ. ಇವತ್ತು ಎಲ್ಲಿಗೆ ಹೋಗ್ಬೇಕು ನಾವೆಲ್ಲ? ಅಲ್ಲಿ ಯಾರೋ ಕೆಲವ್ರಿಗೆ ಅನುಕೂಲ ಇದೆ ಅಡ್ಜಸ್ಟ್ಮೆಂಟ್ ಅನ್ನೋ ಕಾರಣಕ್ಕೋಸ್ಕರವಾಗಿ ನನ್ನದು ನಿಮ್ಮೆಲ್ಲರ ಒಪ್ಪಿಗೆ ಮೇರೆಗೆ ನೇರವಾದ ಆಪಾದನೆ ಸರ್ಕಾರದಲ್ಲಿ ಈ ಜವಾಬ್ದಾರಿ ಹೊತ್ತಿರೋ ಮಂತ್ರಿ ಮತ್ತು ಈ ಬಿಡಿಎ ಮುಖ್ಯಸ್ಥರ ಮೇಲೆ ಆಗಬೇಕಾದ ಅನಿವಾರ್ಯ ಇದೆ. ಆ ದೃಷ್ಟಿಯಿಂದ ನಾನು ಬಹಳ ಹೆಚ್ಚು ಮಾತಾಡೋದು, ನಿಮ್ಮ ಸಂಪೂರ್ಣ ಬೆಂಬಲ ಇದೆ, ಸಂಜೆವರೆಗೂ ಹೋರಾಟ ಇದೆ. ನನಗೆ ಯಾವುದೋ ಸಾಂಸ್ಕೃತಿಕ ಕಾರ್ಯಕ್ರಮದ ಒಂದು ಒತ್ತಡ ಇರೋದ್ರಿಂದ, ಅಲ್ಲೇ ನಾನೇ ಪ್ರಮುಖ ಆಗಿರೋದ್ರಿಂದ ಪೂರ್ತಿ ನಾನು ನಿಲ್ಲಕ್ಕಾಗಲ್ಲ. ನಮ್ಮ ಪಕ್ಷದ ಪ್ರಮುಖರು, ಕಾರ್ಯಕರ್ತರು, ನನ್ನ ಗೆಳೆಯರೆಲ್ಲ ಇರ್ತಾರೆ ಅಂತ ಹೇಳಿ ಇದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಈ ಅಕ್ರಮ ಸಕ್ರಮ, ಈ ಗುತ್ತಿಗೆ ಹೆಸರಿನಲ್ಲಿ ಖಾಸಗೀಕರಣ, ಖಾಸಗೀಕರಣದ ಹೆಸರಿನಲ್ಲಿ ಹಗಲು ದರೋಡೆಯನ್ನು ನಿಲ್ಲಿಸಬೇಕು. ಮಾನ್ಯ ಮುಖ್ಯಮಂತ್ರಿ ನಿಲ್ಲಿಸದೇ ಇದ್ರೆ ನೇರವಾಗಿ ನಿಮ್ಮ ಮೇಲೆ, ನಿಮ್ಮ ಸರ್ಕಾರದ ಮೇಲೆ ಹೋರಾಟ ಮತ್ತು ಆಪಾದನೆಯನ್ನು ಮಾಡ್ತಕ್ಕಂಥದ್ದು ಅನಿವಾರ್ಯವಾಗುತ್ತೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.